ಯಾರೇ ಆದರೂ ಕೂಡ ಯಾರೇ ಆದರೂ ಕೂಡ ಕಾನೂನನ್ನ ಕೈ ಅಲ್ವಾ ಶಾಂತಿಯುತವಾದಂತ ಹೋರಾಟ ಮಾಡಬೇಕು ಪ್ರತಿಭಟನೆ ಮಾಡಬೇಕು ಅದಕ್ಕೆ ನಮ್ಗೆ ವಿರೋಧ ಇಲ್ಲ ಸರ್ಕಾರ ಅಧಿಕಾರಕ್ಕೆ ಬರೋಕ್ಕೆ ನಾವು ಸಹಕರಿಸಿದ್ವಿ ಆದ್ರೆ ಈಗ ನಮ್ಮ ವಿರುದ್ಧ ಈ ರೀತಿ ಕ್ರಮ ಮಾಡ್ತೀವಿ ಏನ್ ಕ್ರಮ ತಗೊಂಡಿದ್ದೀರ ಪ್ರತಿಭಟನೆ ತಡದಿಲ್ಲ ನಾವು ಕಾನೂನು ಕೈ ತಗೊಳ್ಳೋರು ಮಾಡಿದ್ದೀವಿ ಅಷ್ಟೇ ಲೋಕಸಭಾ ಚುನಾವಣೆ ಅಲ್ಲಿ ಪಾಠ ಕಲಿಸ್ತೀವಿ ಲೋಕಸಭಾ ಚುನಾವಣೆಯಲ್ಲಿ ಪಾಠ ಕಲಿಸ್ತೀವಿ ಹೋರ್ಣ ಲೋಕಸಭಾ ಚುನಾವಣೆಯಲ್ಲಿ ಕ್ವಿ ಪಿ ಎನ್ ಸಭಾ ಸರ್ಕಾರ ಇರೋದು ಕಾನೂನು ಪಾಲನೆ ಮಾಡಬೇಕು ಹಾಂ ಕಾನೂನು ಪಾಲನೆ ಮಾಡಬೇಕು ಬೇಡ ಕಾನೂನು ಸುವ್ಯವಸ್ಥೆ ಕಾಪಾಡಬೇಕು ಬೇಡ ನಾವು ನಮ್ಮ ನಡವಳಿಕೆಯಿಂದ ಇನ್ನೊಬ್ಬರಿಗೆ ತೊಂದರೆ ಆಗಬಾರದಲ್ಲ ನೀವು ಹೋರಾಟ ಮಾಡೋಕ್ಕೆ ನಂದೇನು ತಕರಾರಿಲ್ಲ ಹೋರಾಟ ಮಾಡಿ ಆದರೆ ಸರ್ಕಾರದ ಆಸ್ತಿ ಪಾಸ್ತಿಗಳನ್ನು ನಷ್ಟ ಕೆಲಸ ನಾನು ಹೇಳೋದು ನಿಮ್ಗೆ ಅರ್ಥ ಆಯ್ತಿನಿ ಯಾರೇ ಆದರೂ ಕೂಡ ಯಾರೇ ಆದರೂ ಕೂಡ ಕಾನೂನನ್ನು ಕೈ ತಗೋಬಾರ್ದು ಅಲ್ವಾ ಶಾಂತಿಯುತವಾದಂಥ ಹೋರಾಟ ಮಾಡಬೇಕು ಪ್ರತಿಭಟನೆ ಮಾಡಬೇಕು ಅದಕ್ಕೆ ನಮ್ಗೆ ವಿರೋಧ ಇಲ್ಲ ಸರ್ಕಾರ ಅಧಿಕಾರಕ್ಕೆ ಬರೋಕ್ಕೆ ನಾವು ಸಹಕರಿಸಿದ್ವಿ ಆದರೆ ಈಗ ನಮ್ಮ ವಿರುದ್ಧ ಈ ರೀತಿ ಕ್ರಮ ಮಾಡ್ತೀವಿ ಅಂತ ಏನು ಕ್ರಮ ತಗೊಂಡಿದ್ದೀವಪ್ಪ ನಾವು ಬನ್ಸಿ ಅವರು ಪ್ರತಿಭಟನೆ ಮಾಡೋದನ್ನು ತಡೆದಿಲ್ಲ ನಾವು ಕಾನೂನು ಕೈ ತಗೊಳ್ಳೋರು ವಿರುದ್ಧ ಮಾಡಿದ್ದೀವಿ ಅಷ್ಟೇ ಲೋಕಸಭಾ ಚುನಾವಣೆಯಲ್ಲಿ ಪಾಠ ಕಲಿಸ್ತೀವಿ ಅಂತ ಲೋಕಸಭಾ ಚುನಾವಣೆಯಲ್ಲಿ ಪಾಠ ಕಲಿಸ್ತೀವಿ ಹೋಣ ಲೋಕಸಭಾ ಚುನಾವಣೆ ತಂಡ ಸಂಬಂಧ ಸರ್ಕಾರ ಇರೋದು ಕಾನೂನು ಪಾಲನೆ ಮಾಡಕ್ಕಲ್ವಾ ಕಾನೂನು ಪಾಲನೆ ಮಾಡಬೇಕು ಬೇಡ ಕಾನೂನು ಸುವ್ಯವಸ್ಥೆ ಕಾಪಾಡಬೇಕು ಬೇಡ ನಾವು ನಮ್ಮ ನಡವಳಿಕೆಯಿಂದ ಇನ್ನೊಬ್ಬರಿಗೆ ತೊಂದರೆ ಆಗ್ಬಾರ್ದಲ್ಲ ನೀವು ಹೋರಾಟ ಮಾಡೋಕ್ಕೆ ನಂದೇನು ತಕರಾರಿಲ್ಲ ಹೋರಾಟ ಮಾಡಿ ಆದರೆ ಸರ್ಕಾರದ ಆಸ್ತಿ ಪಾಸ್ತಿಗಳನ್ನ ನಷ್ಟ ಮಾಡಕ್ಕ